ತೆಗೆದು ಹೊರಗೆ ಹಾಕಿ ಮತ್ತೆ ಅಲ್ಲಿಗೆ ಏನಾಗಬಹುದು ಅಲ್ಲಿಗೆ ಪೊಲೀಸರು ಬರುದಿಲ್ಲ ನಾನು ಉದ್ದಾಗಲಿಕ್ಕೆ ಬಿಡ್ತಾರೆ ಒಂದಾಗಿ ನಾನು ನನ್ನ ಅಷ್ಟೇ ಬರ್ಬೇಕಷ್ಟೇ ಅದು ಬಟ್ಟೆ ತೆಗೆದು ಅದು ಯಾವ್ದು ಇಲ್ಲ ಒಂದು ದಿನ ಇದು ಪೋಸ್ಟ್ ಮಾರ್ಟಮ್ ಮಾಡುದಿಲ್ಲ ಅದು ಯಾವ್ದಿಲ್ಲ ಅದು ಪೋಸ್ಟ್ ಮಾರ್ಟಮ್ ಅಂದ್ರೆ ಈಗ ಇವರು ಒಂದು ನಮ್ಮ ರೂಂಬೈನವ್ರು ಹೋದ್ರು ರಾತರಾತ್ರಿಯಲ್ಲಿ ಹೂವಪ್ಪ ಇದು ಸುಂದ್ರೇಶ್ ಅಂತ ಹೂವಪ್ಪ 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 ಅಂತ తో.. అదన్న తాంగళు పోస్ట్ మార్టమ్మార్టం జన ఇలా అదొందకి మాత్రం కంపౌండర్ అంతా ఇది ಇದು ಮಾಡಿ ಅವರವರ ಲೋಕಲ್ ಕಲಿಸ್ಬೋದು ಎಲ್ಲಿ ಲೋಕಲ್ ಅಲ್ಲಿ ತುಂಬಾ ಇದೆ ಅದು ಅದೇ ಕತೆ ಈಗ ಹೂವಪ್ಪ ಅಂತ ಇದ್ದಾರೆ ಆದ್ರೆ ನಂಗೆ ಹೇಳ್ಬೇಕಾದ್ರೆ ತುಂಬಾ ಕತೆ ಉಂಟು ನಮಗೆ ಅನ್ಯ ಎಲ್ಲಿವರೆಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ ನಮಗೆ ಮಾಡಿದ ಅನ್ಯಾಯ ದೇವರಿಗೆ ಗೊತ್ತು ಎಲ್ಲ ಗೊತ್ತಿಲ್ಲ ಅಂತ ಹೇಳ್ತಾರೆ ಗೊತ್ತಿದ್ದು ಮಾಡ್ತಾರ ಅಂತ ಮಾಡ್ತಾರ ನಮಗೆ ಗೊತ್ತಿಲ್ಲ మాట్లాగల్ ఆరు గట్టు ధడ్ తందూరు రూపాయ నోడు ఆరు గట్టి దుడ్డ తందేశ సౌజన్య విషయంలో ఆ కడ మాట్లాడుతుంది అంతే కలిసి ఆరు గట్టు తు ಗೆದ್ದು ಕಟ್ಟುಬಿಟ್ಟಲ್ಲಿ ಮಾತ್ರ ನಮಗೆ ಭಾಗ ಮಾಡಿದೆ ನನ್ನ ಬಾವಿಗೆ ಅಕ್ಕ ಅಷ್ಟು ಮಾಡಿ ರಥಾದಿಯಲ್ಲಿ ಜೋಲು ತುಂಬಿಸಿ ಹೋಗುವ ತನಕ ನನ್ನ ಜೊತೆಗೆ ಅಲ್ಲಿ ರಾಜೇಶ್ವರ ನಿಂತೀಶ್ ಅವರು ಸೂಪರಿಸ್ತಾರೆ ನೇತ್ರಾವತಿ ಸೂಪರಿಸಾವತಿ ಅಂತ ಹೇಳಿದ್ರೆ ಅದು ಗವರ್ಮೆಂಟ್ ಜಾಬ್ ಜಾಗ ಜಾಬ್ ಇವರಿಗೆ ಅಲ್ಲಿ ಇವರ ಇದ್ದಾರೆ ಸರ್ಕಾರದಿಂದ ಸರ್ಕಾರದ ಯಾವ್ದು ಇಲ್ಲೀಸ್ನವ್ರು ನಾವು ಯಾರನ್ನು ಅಂತ ಹೇಳ್ತೀವಿ ಅವರೇ ಅವರನ್ನೇ ಪೊಲೀಸ್ ಇಟ್ಕೊಂಡು ಹೊಡಿಲಿಕ್ಕೆ ನಾವು ಹೇಳಿದವರನ್ನೇ ಅವ್ರು ಹಿಡ್ಕೊಂಡು ಹೊಡಿಬೇಕು ಹಾಗೆ ಯಾಕಂದ್ರೆ ನಾನು ಒಂದ್ಸರಿ ಈ ಕೈಯಲ್ಲಿ ತುಂಬಾ ಮಂದಿಗೆ ಹೋಗ್ತೀನಿ ನಾನು ಜನಗಳು ಹೊಡಿತಾರೆ ಗೊತ್ತಾದ್ರೆ ಯಾಕಂದ್ರೆ ಇವರು ಹೇಳಿ ನಾವು ಹೊಡಿಯೋದು ಅದೇ ಆಮೇಲೆ ಬರವಾಗೆಲ್ಲ ತುಂಬಾ ಜನ ರಕ್ತ ಬರುವಾಗೆಲ್ಲ ಹೊಡ್ತಿದ್ದೇವೆ ಅದೆಲ್ಲ ಪೊಲೀಸ್ನವ್ರ ಕೆಲಸ ನಮ್ಮನ್ನೆಲ್ಲ ಇಟ್ಕೊಂಡು ಹೊಡಿಸಿದ್ದಾರೆ ಕೆಲವೊಂದು ಒಬ್ಬರಿಗೆ ಒಬ್ಬ ಮೂಕಲ್ಲೆಲ್ಲ ರಕ್ತ ಬಂದು భయంకర నిన్న అప్పందమ్మా ఆగిస్తుందా జన రక్త సురిసంత అయ్యప్ప సంస్థలు ఊట మాగేతీ గల